ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಬಾಳಿನ ದೀಪ ನಿನ್ನ ನಗು, ದೇವರ ರೂಪ ನೀನೇ ಮಗು. ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯೋ.
ತಮ್ಮನಾದ ದೀಪು ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಏನು ಇವತ್ತಿನ ದಿನ ಸಿಪಾನಿ ಆಶ್ರಮಕ್ಕೆ ಬಂದು ಎಲ್ಲ ವೃದ್ಧರಿಗೂ ಅನ್ನದಾಸೋಹ ಮಾಡಿದ್ದಾರೆ. ಹಾಗಾಗಿ ಅದೇ ರೀತಿ ಮುಂದಿನ ದಿನಗಳಲ್ಲಿ ಇನ್ನು ಇನ್ನೂ ಹೆಚ್ಚು ರೀತಿ ಒಳ್ಳೆಯ ಸೇವೆ ಮಾಡಲಿ ಅಂತ ಭಗವಂತ ಆತನಿಗೆ ಎಲ್ಲ ಕಲ್ಪಿಸ್ಕೊಡ್ಲಿ. ಬುದ್ಧ, ಬಸವ, ಅಂಬೇಡ್ಕರ್ ಅವ್ರಿಗೆ ಆಶೀರ್ವಾದ ಮಾಡಲಿ ಅಂತ ಹೇಳ್ತಾ ಹುಟ್ಟುಹಬ್ಬದ ಶುಭಾಶಯಗಳು. ನೂರು ವರ್ಷ ಚೆನ್ನಾಗಿರು ಬ್ರದರ್.
ನನ್ನ ತಮ್ಮನಾದ ದೀಪು ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಅವ್ರಿಗೆ ದೇವರು ಆಯುಷು, ಆರೋಗ್ಯ, ಸುಖ, ಸಂಪತ್ತು ಕೊಡಲಿ ಅಂತ ಕೇಳ್ಕೊತೀನಿ. ಇನ್ನು ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳು.
ಏನು ಇವತ್ತಿನ ದಿವಸ ನನ್ನ ಹುಟ್ಟುಹಬ್ಬಕ್ಕೆ ವಿಶ್ ಮಾಡಿದಂತಹ ಎಲ್ಲ ನನ್ನ ಸ್ನೇಹಿತರಿಗೂ, ನಮ್ಮ ಅಣ್ಣಂದರಾದ ಬಾಬಣ್ಣ, ಅಭಿಯಣ್ಣ, ಆ, ನನ್ನ ಸ್ನೇಹಿತರಾದ ನವೀನು, ಆ, ಇನ್ನೂ ಎಲ್ಲರೂ ಹಲವಾರು ಸ್ನೇಹಿತರಿದ್ದಾರೆ. ಎಲ್ಲರಿಗೂ ನನ್ನ ಹೃತ್ಪೂರ್ವಕವಾದ ದ ಅಭಿ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ.
ನನ್ನ ಫ್ರೆಂಡಾದ ದೀಪು ಅವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ಹಾಗೂ ಮತ್ತು ಇದೇ ಥರ ಮುಂದೆ ಬಂದು ಎಲ್ಲರಿಗೂ ಎಲ್ಪ್ ಮಾಡಲಿ ಅಂತ ಕೋರ್ಕೊತೀನಿ. ಮತ್ತು ಅವರಿಗೆ ಬುದ್ಧ, ಬಸವ, ಅಂಬೇಡ್ಕರ್ ಅವರು ಸದಾ ಸದಾ ಹಿಂದೆ ಇದ್ದು, ಅವರ ಬೆನ್ನಿಂದೆ ಇದ್ದು ಸದಾ ಕಾಲ ಕಾಪಾಡಲಿ ಅಂತ ಬೇಡ್ಕೊತೀನಿ.
ನನ್ನ ಗೆಳೆಯನಾದ ದೀಪು ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಇದೇ ರೀತಿ ಎಲ್ಲರಿಗೂ ಸಹಾಯ ಮಾಡಿಕೊಂಡು ಮುಂದೆ ಬರಲಿ, ಇನ್ನೂ ಯಶಸ್ವಿ ಸಿಗಲಿ ಅಂತ ಕೇಳ್ಕೊತೀನಿ. ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳು.
ಪ್ರೀತಿಯ ಸ್ನೇಹಿತ ಆದಂಥ ದೀಪು ಅವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ಆ ದೇವರು ಆಯುಸ್ಸು, ಆರೋಗ್ಯ, ನೆಮ್ಮದಿ, ಶಕ್ತಿ ಕೊಡಲಂತ ಹೇಳ್ತಾ, ಇದೇ ಥರ ಬಡವರಿಗೆ ಬಗ್ಗರಿಗೆ ತುಂಬ ಹೆಲ್ಪ್ ಮಾಡಲಿ ಅಂತ ಹೇಳ್ತಾ, ಶಕ್ತಿ ಕೊಡುವಂಥ ದೇವ್ರಂತ ಕೇಳ್ಕೊತಾ ಇದ್ದೀನಿ. ಮತ್ತೊಮ್ಮೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ನನ್ನ ಸ್ನೇಹಿತ ದೀಪು ಗೆಳೆಯ.